ನೀರಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ ಮಹಾರಾಜ್ ಕಿ ಜೈ. ಬಸವೇಶ್ವರ ಮಹಾರಾಜ್ ಕಿ ಜೈ. ಬಸವೇಶ್ವರ ಮಹಾರಾಜ್ ಕಿ. ಅಧಿಕಾರಿಗಳಾದಂಥ ಮೇಡಮ್ನವರಿದ್ದಾರೆ, ಸಂಸದರಿದ್ದಾರೆ, SP ಸಾಹೇಬರಿದ್ದಾರೆ, ಎಲ್ಲರೂ ಕೂಡ ಇಲ್ಲಿ ಪಾಲ್ಗೊಂಡಿದ್ದಾರೆ. ಬಹಳ ವಿಶೇಷವಾಗಿ ಬಸವ ಜಯಂತಿಯ ದಿನ ನಾವೆಲ್ಲರೂ ಸೇರುವಂಥದ್ದು ಒಂದು ವಿಶೇಷ. ಈಗಾಗಲೇ ಉಪನ್ಯಾಸಕರು ಬಸವಣ್ಣವರ ವ್ಯಕ್ತಿತ್ವ ಮತ್ತು ಬಾಲ್ಯದ ಕೆಲವು ಘಟನೆಗಳನ್ನು ಹೇಳಿದ್ದಾರೆ. ಇದೆಯಾ ಅನ್ನುವಂಥದ್ದು ಇವತ್ತಿನ ಪ್ರಶ್ನೆ. ಸಾಧ್ಯನಾ? ಯಾರು ಮಾತಾಡಲ್ಲ ನೋಡ. ಮಾತಾಡಲ್ಲ ಅಂದ್ರೆ ಅದರ ಅರ್ಥ ಹೋಗಕ್ಕಾಗಲ್ಲ ಅಂತಾನೆ ಅಲ್ವಾ? ನಾವು ಹೋಗ್ಲಿಕ್ಕೆ ಸಾಧ್ಯನಾ ಅಂತಂದ್ರೆ ಸುಮ್ಮನೆ ಇದ್ರೆ ಹೋಗಕ್ಕಾಗಲ್ಲ ಅಂತಾನೆ ಅರ್ಥ. ಯಾಕೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತಂದ್ರೆ, ವಿಷಯದಲ್ಲಿ ಅನುಭವದಲ್ಲಿ ಬಹಳ ದೀರ್ಘವಾದಂಥ ಪ್ರಯಾಣವನ್ನು ನಾವು ಈಗಾಗಲೇ ಮಾಡಿಬಿಟ್ಟಿದ್ದೀವಿ. ಹಾಗಾಗಿ ನಾವು ಹಿಂದಕ್ಕೆ ಹೋಗಲಿಕ್ಕೆ ಬಹಳ ಕಷ್ಟ ಆಗುತ್ತೆ ಅಂತ ನಾವು ಭಾವಿಸ್ಕೊಂಡಿದ್ದೇವೆ. ಬಸವಣ್ಣವರು ಹೇಳ್ಬಿಟ್ಟಿದ್ದಾರೆ, ಕಣ್ಣಿಗೆ ಕಾಣುವ ಕಾಡಿನೊಳಗೆ ಬಿದ್ದಿವೆ 5 ಹೆಣಗಳು. ಕಣ್ಣಿಗೆ ಕಾಣುವ ಕಾಡಿನೊಳಗೆ ಬಿದ್ದಿವೆ 5 ಹೆಣಗಳು. ಆ ಹೆಣಗಳ ನೋಡಲು ಬಂಧುಗಳು ಬಂದು ಬಂದು ಅಳುವವರು ಘನವಾಗಿ. ನೋಡಲು ಬಂಧುಗಳು ಬಂದು ಬಂದು ಅಳುವವರು ಘನವಾಗಿ. ಹೆಣವು ಸುಡದು ಕಾಡು ನಂದದು ಬರೀ ಮೋಡ ಉಳಿದಿತ್ತು ನೋಡ ಈಶ್ವರ ಅಂತ ಹೇಳ್ತಾರೆ. ಏನಿದ್ರ ಅರ್ಥ?
ಈ ಕಣ್ಣಿಗೆ ಕಾಣುವ ಕಾಡು ಅಂತಂದ್ರೆ ಜಗತ್ತು, ದೇಶ, ರಾಜ್ಯ, ಇದೆಲ್ಲದನ್ನು ಹೋಲಿಸುವುದು. ಇದರೊಳಗಡೆ ಒಂದು 5 ಹೆಣಗಳು ಬಿದ್ದಿದೆ. ಜಾತಿ, ಧರ್ಮ, ಮೋಹ, ಹಣ, ಅಧಿಕಾರ, ಈ ಒಂದು 5 ಹೆಣಗಳು ಬಿದ್ದಿದೆ. ಈ ಹೆಣಗಳನ್ನ ನೋಡ್ಲಿಕ್ಕೆ ಯಾರ್ಯಾರು ಬರ್ತಾ ಇದ್ದೀವಿ ಅಂತಂದ್ರೆ, ಮತ್ತು ಅವ್ರ ಬಂಧುಗಳೇ. ಅವ್ರ ಬಂಧುಗಳಂದ್ರೆ ಅರ್ಥ ಅದರ ಆಶೆಯಲ್ಲಿರುವಂಥವ್ರು, ಅದರ ಒಡನಾಟದಲ್ಲಿರುವಂಥವ್ರು, ಅದರ ಮೋಹ ಇರುವಂಥವ್ರು, ಅವರ ಬಂಧುಗಳು ಬಂದು ಬಂದು ಅಳುವವರು ಗಣವ. ಅಂದ್ರೆ ಗಣ ಅಂದ್ರೆ ಬಹಳ ಜನ ಬರ್ತಾ ಇದ್ದಾರೆ ಅಂತ ಅರ್ಥ. ಹೆಣವು ಸುಡದು ಕಾಡು ನಂದದು. ಹೆಣ ಸುಡ್ತಾ ಇದೆ, ಹೋಗ್ಲತ್ತ ಮುಗ್ಸ್ಕೊಂಡು ಹೋಗ್ಬಿಡೋಣ ಅಂತಂದ್ರೆ ಹೆಣನೂ ಸುಡ್ತಾ ಇದೆ. ಹೆಣ ಸುಡ್ದಂಗೆ ಹೋಗೋದು ಹೇಗೆ? ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಸರಿ, ಕಾಡಾರು ನಂದುತ್ತಾ ಇದೆಯಾ ಅಂತ ಯೋಚನೆ ಮಾಡಿದ್ರೆ ಕಾಡು ನಂತಾ ಇದೆ. ಹಾಗಾದ್ರೆ ಬರೇ ಮೋಡ ಉರಿದಿತ್ತು ನೋಡ ಗುಹೇಶ್ವರ ಅಂದ್ರೆ, ಮೋಡ ಅಂತಂದ್ರೆ ಕಾಲ, ಕಾಲ ಓಡ್ತಾ ಇದೆ, ಕಾಲ ಕಳೀತಾ ಇದ್ದೀವಿ. ಹಾಗಾಗಿ ಇದರಿಂದ ನಾವು ಏನನ್ನೂ ಕಾಣಲಿಕ್ಕೆ ಸಾಧ್ಯತೆ ಇಲ್ಲ ಅಂತ ಹೇಳೋದು ಅರ್ಥ. ಯಾಕೆ ನಾವು ಅದನ್ನ ಪ್ರಸ್ತಾಪ ಮಾಡಿದ್ವಿ, ಹಿಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯತೆ ಇಲ್ಲ ಅಂತಂದ್ರೆ, ಈ ವ್ಯವಸ್ಥೆ ಒಳಗಡೆ ಬಹಳ ದೂರಕ್ಕೆ ಪ್ರಯಾಣವನ್ನ ಮಾಡಿ ಬಂದಿದ್ದೀವಿ. ಆದರೆ ಕಾಲದಲ್ಲಿ ನಡೆದಂಥ ಎಷ್ಟೋ ಅಂಶಗಳು ನಮ್ಮ ಜೀವನಕ್ಕೆ ಇನ್ನೂ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ ಬಂಧುಗಳು. ಎಂತೆಂಥ ಮಾತುಗಳನ್ನು ಬಸವಣ್ಣನವರು ಹೇಳಿದರು ಅಂತಂದ್ರೆ, ಕಾಯಕವೇ ಕೈಲಾಸ ಅಂತಂದ್ರು. ಅಂದ್ರೆ ಕಾಯಕ ಅವತ್ತು ಇತ್ತು, ಇವತ್ತು ಇದೆ, ಇನ್ನು 1000 ವರ್ಷಗಳು ಹೋದ್ರೂ ಕೂಡ ಕಾಯಕ ಇರುತ್ತೆ. ಕಾಯಕ ಅಂದ್ರೆ ಇರುತ್ತೆ. ನಾನು ಬದುಕಿದ್ದೇನೆ ಅಂದ್ರೆ ಅರ್ಥ ನಾನು ಕೆಲಸವನ್ನ ಮಾಡ್ತಾ ಇದ್ದೇನೆ ಅಂತಾನೆ ಅರ್ಥ. ಹಾಗಾಗಿ ಆ ಕಾಯಕ ಹೇಗಿರಬೇಕು ಅಂತಂದ್ರೆ ಅದು ಕೈಲಾಸ ಆಗಬೇಕು ಅನ್ನುವಂಥ ಮಾತು. ಮತ್ತು ಅದೇ ರೀತಿಯಲ್ಲಿ ಹೇಳ್ತಾರೆ, ದಯವೇ ಧರ್ಮದ ಮೂಲ ಅಂತ ಹೇಳಿ. ಎಲ್ಲಿ ದಯ ಅನ್ನೋದು ಇರುತ್ತೆ ಅದು ಧರ್ಮದ ಮೂಲವಾಗಬೇಕು ಅನ್ನುವಂಥ ಮಾತನ್ನ ಹೇಳಿದರು. ಅದೇ ರೀತಿಯಲ್ಲಿ ಮುಂದಕ್ಕೆ ಹೋಗಿ ಹೇಳ್ತಾರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳಿ. ಅವರು ಒಂದೊಂದು ಸಾಲಿನ ಮಾತುಗಳಿದೆಯಲ್ಲ, ಅವು ಶಾಶ್ವತವಾಗಿ ಸಾವಿರಾರು ವರ್ಷಗಳ ಕಾಲ ಇರುವಂಥ ಮಾತುಗಳು. ಇದು ಒಂದು ಜಾತಿಗೆ, ಒಂದು ಧರ್ಮಕ್ಕೆ, ಒಂದು ಜನಾಂಗಕ್ಕೆ, ಒಂದು ಅಧಿಕಾರಕ್ಕೆ, ಒಬ್ಬ ರಾಜಕಾರಣಿಗೆ ಸಾಧ್ಯ. ಈ ಜಗತ್ತಿನಲ್ಲಿರುವಂಥ ಪ್ರತಿಯೊಂದು ವಸ್ತುವಿಗೂ ಕೂಡ ಬೇಕಾಗುತ್ತೆ. ಯಾಕೆ? ಅದಕ್ಕೆ ಅವರು ಹೇಳಿದರು, ಸಕಲ ಜೀವಾತ್ಮರ ಲೇಸನ್ನ ಬಯಸಬೇಕು ಅಂತ ಹೇಳಿ. ಯಾರು ಒಬ್ಬೊಬ್ಬರು ಧರ್ಮದ ಗುರುಗಳು ಅಥವಾ ಈ ನಾಡಿನಲ್ಲಿ ಜನಿಸಿದಂತೆ ಎಷ್ಟೋ ಮಹಾತ್ಮರು ಹೇಳ್ತಾ ಬಂದರು, ಈ ಜನಾಂಗದ ಪರಂಪರೆ ಅಂತ ಹೇಳಿದರು. ಈ ಜನಾಂಗಕ್ಕೆ ಇದೊಂದು ಉದ್ದೇಶ ಕೊಟ್ಟಿದ್ದೀನಿ, ಗ್ರಂಥ ಕೊಟ್ಟಿದ್ದೀನಿ, ನೀವಿದನ್ನು ಪಾಲಿಸಿ ಅಂತ ಹೇಳಿದ್ದೀನಿ.
ಎಲ್ಲರಿಗಿಂತ ಯಾಕೆ ಬಸವಣ್ಣನವರು ವಿಶ್ವಗುರುಕ್ಕೆ ಹೋದ್ರು, ಪಟ್ಟವನ್ನು ಅಲಂಕರಿಸಿದ್ರು ಅಂತಂದ್ರೆ ಅವರು ಜನಾಂಗಕ್ಕೆ ಒಂದು ಸೀಮಿತ ಮಾಡಲೇ ಇಲ್ಲ. ಅವ್ರು ಹೇಳಿದಂಥದ್ದು ಸಕಲ ಜೀವಾತ್ಮರಿಗೂ ಅಂತ ಹೇಳಿದ್ರು. ಆಧಾರ ಸ್ತಂಭ ಆಯಿತು. ಇವತ್ತು ನಾವು ಬಸವಣ್ಣನವರನ್ನ ಆಧಾರವಾಗಿ ಇಟ್ಟುಕೊಳ್ಳೋದಾದ್ರೆ, ಇವತ್ತು ನಾವು 12ನೇ ಶತಮಾನದ 21ನೇ ಶತಮಾನಕ್ಕೆ ಬರುವಂಥದ್ದಾದ್ರೆ ಬಹುಶಃ ನಾವು ಅನ್ಕೊಳ್ತಾ ಇದ್ದೀವಿ, ಇವತ್ತು ನಾವೆಲ್ಲರೂ ಆಡಳಿತ ಮಂಡಳಿ ಇದೆ, ಧರ್ಮ ಮಂಡಳಿ ಇಲ್ಲಿದೆ, ರಾಜ್ಯಾಂಗ ಇದೆ, ಕಾರ್ಯಾಂಗ ಇದೆ, ಎಲ್ಲವೂ ಇಲ್ಲಿ ವೇದಿಕೆ ಮೇಲೆ ಕೂತ್ಕೊಂಡಿದ್ದೀವಿ. ನಮ್ಮ ವ್ಯವಸ್ಥೆಯೊಳಗಡೆ ನಾವು ನೋಡ್ಕೊಳ್ಳೋದಾದ್ರೆ ಇದು ಸಾಧ್ಯನಾ ಅಂತಂದ್ರೆ ನಮಗನ್ಸುತ್ತೆ ಇವತ್ತು ಇದು ಸಾಧ್ಯ ಇಲ್ಲ ಅಂತ ಹೇಳಿ. ಯಾಕೆ ಅಂತಂದ್ರೆ ನಮ್ಮ ರಾಜ್ಯ ಸರ್ಕಾರಗಳು ಕೆಲವು ತಪ್ಪು ಹೆಜ್ಜೆಗಳನ್ನು ಇತ್ತೀಚಿನ ದಿನಗಳಲ್ಲಿ ಇಡ್ತಾ ಬರ್ತಾ ಇದೆ. ಅದು ಸುಮಾರು ವರ್ಷಗಳಿಂದ ನಾವು ಬಸವಣ್ಣನವರನ್ನ 700 ಕಾಲದಲ್ಲಿ 770 ಅಮರಗಣಗಳು ಅಂತಂದ್ರೆ 770 ಜಾತಿಗಳು ಅಂತ ಏನಿದ್ವು, ಬಹುಶಃ ಜಾತಿಯಿಂದ ಪ್ರತಿಯೊಬ್ಬೊಬ್ಬ ಶರಣರನ್ನ ಆ ಶರಣರ ಭಾಗದಲ್ಲಿ ತಗೊಂಡು ಅನುಭವ ಮಂಟಪವನ್ನು ಮಾಡಿ ಅಲ್ಲಿ ಧರ್ಮಕ್ಕೆ ಸಂಬಂಧಪಟ್ಟ ಹಾಗೆ, ಪ್ರಕೃತಿಗೆ ಸಂಬಂಧಪಟ್ಟ ಹಾಗೆ, ಸೃಷ್ಟಿಗೆ ಸಂಬಂಧಪಟ್ಟ ಹಾಗೆ, ಆತ್ಮಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಗಳನ್ನು ಮಾಡ್ತಾ ಬಂದರು. ಇವತ್ತು ಅದೇ ಅನುಭವ ಮಂಟಪದಲ್ಲಿರುವಂಥ ಪಾರ್ಲಿಮೆಂಟ್ ಇರ್ಬೋದು, ವಿಧಾನಸೌಧ ಇರ್ಬೋದು, ಇವತ್ತು ಆತ್ಮಜ್ಞಾನದ ಬಗ್ಗೆ ಪರಿಚಯಿಸುವುದೂ ಇಲ್ಲ, ಆತ್ಮಜ್ಞಾನದ ಬಗ್ಗೆ ಚರ್ಚೆನೂ ಮಾಡೋದಿಲ್ಲ. ಅಲ್ಲಿ ನಡೀತಾ ಇರುವಂಥದ್ದು ಜಾತಿ ಸಂಘರ್ಷ, ಜಾತಿಯ ವ್ಯವಸ್ಥೆಗಳು. ಹಾಗಾದ್ರೆ ಬಸವಣ್ಣವರ ಜಯಂತಿಯನ್ನು ಯಾಕೆ ಮಾಡ್ತಾ ಇದ್ದೀವಿ? ಈಗ ನಾವು ಬಸವಣ್ಣವರನ್ನ ಜಾತಿಗೆ ಹೋಲಿಸಿ ಮಾತಾಡೋದು, ಬಸವಣ್ಣನವರ ವಿಶ್ವಕ್ಕೆ ಹೋಲಿಸಿ ಮಾತನಾಡೋದು, ಬಸವಣ್ಣನವರನ್ನ ಮಾನವೀಯತೆ ಆಧಾರ, ಧರ್ಮದ ಆಧಾರದ ಮೇಲೆ ಬಸವಣ್ಣನವರನ್ನು ನಾವು ನೆನಪು ಮಾಡ್ಕೊಳ್ಳೋದು ಏನು ಗೊತ್ತೇ ಆಗ್ತಿಲ್ಲ. ಇವತ್ತು ನಾವು ಎಲ್ಲರನ್ನೂ ಆಧಾರವಾಗಿಟ್ಟುಕೊಂಡು ಮಾತನಾಡೋದಾದ್ರೆ ಬಸವಣ್ಣವರ ವಿಷಯ ಅದಕ್ಕೆ ಅವರು ಹೇಳಿದರು, ಇವತ್ತು ನೂರ ನೋದಿ ಜಾತಿ ಮಜ್ಜನಕ್ಕೆ ಮಜ್ಜನಕ್ಕೆ ಎರೆದು ಫಲವೇನು, ಜಾತಿ ಡಂಬುರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾ ಬಂದರು. ಅಂದ್ರೆ ಇವತ್ತು ನಾವು ನಡೆಯುವ ಪರಿಸ್ಥಿತಿ ಯಾವುದಿದೆ ಅಥವಾ ನಾವು ಹೇಳ್ತಾ ಇರುವಂತ ಪರಿಸ್ಥಿತಿ ಯಾವುದಿದೆ ಅಂತ ನಾವು ಯೋಚನೆ ಮಾಡ್ತಾ ಬಂದ್ರೆ, ಇವತ್ತಿನ ಸರ್ಕಾರಗಳು ಬಸವಣ್ಣವರ ಜಯಂತಿಯ ಆದಿಯಾಗಿ ಈ ನಾಡಿನಲ್ಲಿ ನೆಲೆಸಿದ ಎಲ್ಲ ಶರಣರ, ಸಂತರ, ಮಹಾತ್ಮರ ಉತ್ಸವವನ್ನು ಒಂದೇ ದಿನ ಇಟ್ಟು ಇಡೀ ಇದ್ರೆ ಬಹುಶಃ ಈ ದೇಶದಲ್ಲಿ, ರಾಜ್ಯದಲ್ಲಿ ಜಾತಿಯ ಸಂಘರ್ಷಗಳು ಕಮ್ಮಿ ಆಗ್ತಿದ್ವೋ ಏನೋ. ಆದ್ರೆ ನಾವೇನ್ ಮಾಡ್ತಾ ಇದೀವಿ, ದಿನಕ್ಕೊಂದೊಂದು ಮೇಡಮ್ನವ್ರಿಗೆ ಗೊತ್ತಿದೆ ಅನ್ಸುತ್ತೆ, ಸುಮಾರು 40ರಿಂದ 50 ರಜೆಗಳು ಬರೀ ಶರಣರ ಹೆಸರ ಮೇಲೆ, ಸಂತರ ಹೆಸರ ಮೇಲೆ ಇವತ್ತು ಜಯಂತಿ ನಡೀತಾ ಇದೆ. ಆ ಜಯಂತಿ ದಿನ ರಜೆಗಳು ಬರ್ತಾ ಇದೆ, ಜನ ಬರ್ತಾ ಇಲ್ಲ. ನಾವು ಯಾವುದೇ ಶರಣರ ಸಂತರ ಜಯಂತಿಗಳನ್ನು ಆಚರಣೆ ಮಾಡಿದ್ರೆ ನೀವತ್ತು ಬಂದಿದ್ರಲ್ಲ ಬೆರಳೆಣಿಕೆ ಎಷ್ಟು ಜನ, ಎಷ್ಟು ಜನ ಫಂಕ್ಷನ್ ನಡೀತಾ ಇದೆ ಅಂತ ಬಂದಿರ್ತೀರಿ ವಿನಃ ಬಸವಣ್ಣವ್ರ ಬಗ್ಗೆ ತಿಳ್ಕೊಂಡು ಹೋಗ್ಬೇಕು ಅನ್ನುವಂಥವ್ರು ಬಹಳ ಕಮ್ಮಿ ಬರ್ತೀವಿ ನಾವು.
ಅಂದ್ರೆ ಶರಣರ ಬಗ್ಗೆ ಎಂತೆಂಥ ಮಹಾತ್ಮರಾಗಿ ಹೋದ್ರು ಈ ನಾಡಿನಲ್ಲಿ. ಕನಕದಾಸರಿರ್ಬೋದು, ಅದೇ ಲಿಸ್ಟಲ್ಲಿರುವಂಥ ಸರ್ವಜ್ಞ ಇರ್ಬೋದು, ಮಹಾತ್ಮರಿರ್ಬೋದು, ಎಂತೆಂಥ ಶರಣರಾಗ್ಬೋದು. ಅವರ ವಿಚಾರಧಾರೆ ಇವತ್ತು ನಮ್ಮ ಪಾರ್ಲಿಮೆಂಟಲ್ಲಾಗಲಿ ರಾಜ್ಯ ಸರ್ಕಾರದಲ್ಲಾಗಲಿ ನಡೆದಿದ್ದೇ ಆಗಿದ್ರೆ ಇಲ್ಲಿ ಯಾವುದೇ ವ್ಯತ್ಯಾಸಗಳು ಬರ್ತಿರ್ಲಿಲ್ಲ. ಬೆಳೀತಾ ಇದೆ. ಇವತ್ತು ಎಲ್ಲಿ ನೋಡಿದ್ರೂ ಕೂಡ ಯಾವತ್ತು ಆತಂಕದಲ್ಲಿ ಜೀವನವನ್ನು ಕಳೀತಾ ಇದ್ದೀವಿ. ಪ್ರತಿ ಹಳ್ಳಿ ಹಳ್ಳಿಗೆ ಹೋದ್ರೂ ಕೂಡ ಇವತ್ತು ಗಣಪತಿ ಹಬ್ಬ ಮಾಡಿ, ಯಾವುದೇ ಜಯಂತಿ ಮಾಡಿ, ಇವತ್ತು ಪೊಲೀಸ್ನವ್ರ ಜನರಿಗಿಂತ ಪೊಲೀಸ್ನವರು ಹೆಚ್ಚಿಗೆ ಇರ್ತಾರೆ. ಯಾಕೆ? ಅವರಿಗೆ ಸೆಕ್ಯೂರಿಟಿ ಕೊಡಬೇಕು. ಯಾಕೆ? ಜನಗಳ ಸಂಘರ್ಷ ಆಗಬಹುದು ಅನ್ನೋ ಕಾರಣಕ್ಕಾಗಿ. ಸಂಘರ್ಷದಿಂದ ಮಾಡುವಂಥ ಜಯಂತಿಗಳಲ್ಲ ಇವು, ಸಂಘರ್ಷದಿಂದ ಮಾಡುವಂಥ ಕಾರ್ಯಕ್ರಮಗಳು ಅಲ್ಲ. ಇಲ್ಲೇನಿದ್ರು ಕೂಡ ನಾವು ಭಕ್ತರಾಗಿ ಆಚರಣೆ ಮಾಡಬೇಕಾದಂಥ ಕಾರ್ಯಕ್ರಮಗಳು ಇವು. ಬಸವಂತದ್ದೇನು, ಇವ ನಿಮ್ಮವನ, ಇವ ನಿಮ್ಮವನ, ಇವ ನಿಮ್ಮವನ ಅಂತ ಹೇಳಿ ಶಾಲೆಯಲ್ಲಿ ಹೊರಗಡೆ ನಿಲ್ಲಿಸಿ ಹೇಳಿದರು, ರಾಷ್ಟ್ರಗೀತೆಯನ್ನು ಹೇಳಿದರು, ನಾಡಗೀತೆಯನ್ನು ಹೇಳಿದರು. ಏನಂತ ಹೇಳಿದರು? ಜನಗಣ ಮನ ಹದಿ ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಭಜರಾತ ಮರಾಠ ದ್ರಾವಿಡ ಉಚ್ಚಲವಂಗ, ಹಿಂದೂ ಮುಸಲ್ಮಾನ್ ಎಲ್ಲರೂ ಒಂದೇ ಅಂತ ಹೇಳಿದರು. ಆದ್ರೆ ಇವತ್ತು ನಮ್ಮ ದೇಶದಲ್ಲಿ ಏನ್ ನಡೀತಾ ಇದೆ? ನಾಡಗೀತೆಯನ್ನು ಹೊರಗಡೆ ನಿಲ್ಲಿಸಿ ಹೇಳಿಸಿ ಎಲ್ಲ ಮಕ್ಕಳು ಒಂದೇ ಅಂತ ಹೇಳಿ ಯೂನಿಫಾರ್ಮ್ ಕೊಟ್ಟು ಅವರನ್ನು ಕೈ ಹಿಡಿಸಿ ವಚನವನ್ನು ಹೇಳಿಸಿ ಒಳಗಡೆ ಹೋದ ತಕ್ಷಣನೇ ಜಾತಿ ಫಾರಮನ್ನು ತುಂಬಿಕೊಡಿ ಅಂತೇಳಿ ಅವ್ರ ಕೈಗೆ ಫಾರಂ ಕೊಡ್ತಾ ಹೋದ್ರೆ ಯಾವ ಜ್ಞಾನವನ್ನು ತುಂಬಲಿಕ್ಕೆ ಸಾಧ್ಯತೆ ಇದೆ? ಎಲ್ಲಿ ಆದರ್ಶಗಳನ್ನ ಮಕ್ಕಳಲ್ಲಿ ಬಿತ್ತಲಿಕ್ಕೆ ಸಾಧ್ಯತೆ ಇದೆ? ಅದೇ ಮಕ್ಕಳು ಇವತ್ತು ಟೆರರಿಸ್ಟ್ ಆಗ್ಲಿಕ್ಕೆ ಶುರುವಾದರು. ಅದೇ ಮಕ್ಕಳು ಜಾತಿ ಸಂಘರ್ಷದಲ್ಲಿ ಮುಂದೆ ಮುಂದೆ ನಿಂತ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದರು. ಇವತ್ತು ಜಾತಿ ಸಂಘರ್ಷ ಹತ್ತಿದೆ ಅಂದ ತಕ್ಷಣನೇ ಯುವಕರು ಇವತ್ತು ಸಾವಿರ ಸಾವಿರ ಯುವಕರು ಬರಲಿಕ್ಕೆ ಪ್ರಾರಂಭ ಮಾಡಿದರು. ಅದೇ ಇವತ್ತು ಹೊಡೆದಾಟ ನಡೀತಾ ಇದೆ, ಸರ್ಕಲಲ್ಲಿ ಒಂದು ಸ್ಟ್ರೈಕ್ ನಡೀತಾ ಇದೆ ಅಂತಂದ್ರೆ ನೂರಾರು ಜನ ಬಂದು ಭಾಗವಹಿಸಲಿಕ್ಕೆ ಶುರು ಮಾಡಿದರು. ಯಾಕೆ? ಧರ್ಮದ ಸಂಘರ್ಷಕ್ಕಿಂತ ಜಾತಿ ಸಂಘರ್ಷಗಳನ್ನ ಮಕ್ಕಳಲ್ಲಿ ಹೆಚ್ಚಿಗೆ ಬಿತ್ತಲಿಕ್ಕೆ ಶುರು ಮಾಡಿದ್ವಿ. ಯಾವ ತಂದೆ ತಾಯಿಗಳು ಈಗ ಮಕ್ಕಳಿಗೆ ಬಿತ್ತಬೇಕಾಗಿತ್ತು ಜ್ಞಾನವನ್ನ, ಅದನ್ನು ಮರೆತು ಬಿಟ್ಟರು. ಇದು ನಂದು, ಇದು ನಂದು ಅನ್ನುವಂಥ ಸ್ವಾಭಿಮಾನವನ್ನ, ಸ್ವಾರ್ಥವನ್ನು ಬೆಳೆಸಲಿಕ್ಕೆ ಪ್ರಾರಂಭ ಮಾಡಿದ್ರು. ಬಂಧುಗಳೇ, ಇವತ್ತು ನಾವು ತಿಳ್ಕೊಳ್ಬೇಕಾಗಿದೆ, ಯಾವುದು 12ನೇ ಶತಮಾನ ಇತ್ತು, ಯಾವ ವಿಷಯದಿಂದ ಬಸವಣ್ಣನವರು ಜನನ ಆಗಿ ಯಾವ ವಿಷಯವನ್ನು ಮುಂದಿಟ್ಟುಕೊಂಡು ಕ್ರಾಂತಿಯನ್ನ ಮಾಡಿದ್ರು, ಯಾವ ವಿಷಯಕ್ಕೋಸ್ಕರ ಅವರು ಪ್ರಾಣವನ್ನು ತ್ಯಾಗ ಮಾಡಬೇಕಾಯಿತು, ಅದೇ ವಿಷಯಗಳು ಇವತ್ತು ಜ್ವಾಲಂತವಾಗಿ ಸಮಸ್ಯೆ ಕಾಡ್ತಾ ಇದೆ ಇವತ್ತು. ಹಾಗಾಗಿ ನಾವೇನಾದರೂ ಕೂಡ ನ್ಯಾಯಾಂಗ, ಕಾರ್ಯಾಂಗ ಯಾವುದೇ ಇರಲಿ, ಅವೆಲ್ಲವೂ ಕೂಡ ಇವತ್ತು ನಮಗೆ ಸಂತೋಷ ಆಗ್ತಾ ಇದೆ. ನಾವು ಇದಕ್ಕಿಂತ ಹಿಂದೆ ಎಷ್ಟೋ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಾಗ, ಜಯಂತಿ ಸಭೆಗಳಲ್ಲಿ ಭಾಗವಹಿಸಿದಾಗ ಪ್ರೋಟೋಕಾಲ್ ಅನ್ನೋ ಒಂದೇ ವಿಷಯ ಇಟ್ಟುಕೊಂಡು ಸ್ವಾಮೀಜಿಯವರ ಹೆಸರನ್ನು ಹಾಕ್ತಿರ್ಲಿಲ್ಲ. ಈ ಸಲ ಹಾಕಿಸಿದ್ದಾರೆ, ಬಹಳ ಸಂತೋಷ ನಮಗೆ.
ಪ್ರೋಟೋಕಾಲ್ ಅಂತಂದ್ರೆ ಸ್ವಾಮೀಜಿಯವರು ಬರಬಾರ್ದು ಅಂತ, ಪ್ರೋಟೋಕಾಲ್ ಅಂತಂದ್ರೆ ಸ್ವಾಮೀಜಿಯವ್ರ ಹತ್ರ ಹೆಸರು ಪತ್ರಿಕೆಯಲ್ಲಿ ಬರಬಾರ್ದು ಅಂತ. ಅದರ ಅರ್ಥ ಸರ್ಕಾರಕ್ಕೂ ಸ್ವಾಮೀಜಿಯವ್ರಿಗೂ ಧರ್ಮಕ್ಕೂ ಸಂಬಂಧ ಇಲ್ಲ ಅಂತ ಆಗುತ್ತೆ. ನಾವಿವತ್ತು ಅರ್ಥ ಮಾಡಿಕೊಳ್ಬೇಕಾಗಿದೆ. ಧರ್ಮವನ್ನು ತಿದ್ದಬೇಕಾದ್ರೆ ಇವತ್ತು ಮಾನವೀಯತೆಯನ್ನು ಉಳಿಸಿಕೊಂಡು ಸ್ವಲ್ಪ ಧರ್ಮದ ಬಗ್ಗೆ ಕೆಲಸವನ್ನು ಮಾಡ್ತಿರುವಂಥವ್ರು ನಾಡಿನಲ್ಲಿ ಕೆಲವರು ಇದ್ದಾರೆ. ಅದೆಲ್ಲವನ್ನು ಹೊರತಾಗಿ ನಾವಿವತ್ತು ಧರ್ಮದ ಕೆಲಸದ ಜೊತೆ ನಿಲ್ಲಬೇಕಾಗಿದೆ. ಅದರ ಜೊತೆ ಕಾರ್ಯಾಂಗನೂ ನಿಲ್ಲಬೇಕು, ಇವತ್ತು ನ್ಯಾಯಾಂಗನೂ ನಿಲ್ಲಬೇಕಾಗಿದೆ, ರಾಜ್ಯಾಂಗನೂ ನಿಲ್ಲಬೇಕಾಗಿದೆ. ಸೊ ಈ ಹಿನ್ನೆಲೆ ಮೇಲೆ ನಾವೆಲ್ಲರೂ ಕೂಡ ಇವತ್ತು ಕೆಲಸವನ್ನು ಮಾಡ್ತಾ, ನಾವೊಂದು ಸಣ್ಣದ ಉದಾಹರಣೆಯನ್ನು ಹೇಳಬೇಕು ಅಂತಂದ್ರೆ, ಒಂದು ಇಲಾಖೆ ಇತ್ತು, ಮೂರು ಕೆಲಸ ವಹಿಸಿದ್ರು. ಏನು ಮೂರು ಕೆಲಸ ಅಂತಂದ್ರೆ, ಒಬ್ಬ ಗಿಡ ನೆಡೋದು, ಒಬ್ಬ ಗುಂಡಿ ತೆಗೆಯೋದು, ಇನ್ನೊಬ್ಬ ನೀರು ಹಾಕೋದು. ಮೂರು ಜನಕ್ಕೂ ಟೆಂಡರ್ ಕರೆದು ಮೂರು ಕೆಲಸವನ್ನು ಬೇರೆ ಬೇರೆ ವಹಿಸಿದ್ರು. ವಹಿಸಿದಾದ ಮೇಲೆ ಮೂರು ಜನಕ್ಕೂ ಕೆಲಸವನ್ನು ಕೊಟ್ರಲ್ಲ, ಅದರಲ್ಲಿ ಏನಾಗಿತ್ತು, ಮೊದಲು ಒಬ್ಬ ಗುಂಡಿ ತಕ್ಕಂತ ಹೋದ, ಮಧ್ಯದಲ್ಲಿ ಗಿಡ ಹಚ್ಚಬೇಕಾಗಿತ್ತಲ್ಲ, ಅವನು ಅವತ್ತು ರಜಾ ಹಾಕಿ. ನಮ್ಮ ಮೇಡಮ್ನಂತವ್ರು ಆ ದಾರಿಲಿ ಹೋಗ್ತಾ ಇದ್ರು, ಇಳಿದು ಬಿಟ್ಟು ನೋಡಿದ್ರು, ಕಾರ್ ಇಳಿದು ನಿಲ್ಲಿಸಿ, ಅಲ್ಲಪ್ಪ ಮೂರು ಕೆಲಸ ಕರೆಕ್ಟು, ಅದೇ ಗಿಡ ಹಚ್ಚಿ ಮುಚ್ಚಬೇಕಾಗಿತ್ತಲ್ಲ, ಯಾಕೆ ಹಂಗೆ ಮುಚ್ತಾ ಇದೆಯಾ? ಮೇಡಮ್ ನಾನು ಅವನು ರಜಾ ಹಾಕಿದ್ದಾನೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ, ನಾನು ಗುಂಡಿ ಮುಚ್ಚೋದಷ್ಟೇ ನನ್ನ ಕೆಲಸ, ಗುಂಡಿ ಮುಚ್ತಾ ಇದೆ. ಈ ಪರಿಸ್ಥಿತಿಗೆ ಬಂದು ಇವತ್ತು ನಿಂತಿದೆ. ಇವತ್ತು ಯಾವ ಪರಿಸ್ಥಿತಿ ನಾವಿದ್ದೀವಿ ಅಂತಂದ್ರೆ, ಏನನ್ನ ಮಾಡಿದ್ರೆ ಶುದ್ಧವಾಗಬೇಕಾಗಿತ್ತು, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣ ಉಳ್ಳೊಡೆ ಕೂಡಿಕೊಂಬಿಪ್ಪ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದರು. ಮಾಡಬೇಕು, ಆದ್ರೆ ಹೇಗೆ ಮಾಡಬೇಕು ಅಂದ್ರೆ ಜೀವನವನ್ನ ಅರ್ಥಪೂರ್ಣವಾಗಿ, ಕೆಲಸವನ್ನ ಅರ್ಥಪೂರ್ಣವಾಗಿ ನಾವು ಇವತ್ತು ಮಾಡಿದ್ರೆ ಮಾತ್ರ ಈ ಕೆಲಸ ಅಥವಾ ಕಾಯಕ ಅದು ದೇವರ ಕೆಲಸವಾಗಿ ಪರಿವರ್ತನೆ ಆಗುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇವತ್ತು ನಮ್ಮ ಆದರೆ ಬಂದ ಮೇಲೆ ಜಾತಿ ಯೋಜನೆಗಳನ್ನ, ಜಾತಿ ಸ್ಕೀಮ್ಗಳನ್ನ ತರ್ತಾ ಹೋದ್ರೆ ಇಲ್ಲಿ ಜಾತಿಯನ್ನ ಒಗ್ಗೂಡಿಸೋರು ಯಾರು, ಧರ್ಮಗಳನ್ನ ಒಗ್ಗೂಡಿಸೋರು ಯಾರು, ಧರ್ಮದ ವಿಷಯಗಳನ್ನ ಹೇಳೋರು ಯಾರು ಅನ್ನುವ ಪ್ರಶ್ನೆ ಇವತ್ತು ಉದ್ಭವವಾಗುತ್ತೆ. ಯಾಕೆಂತಂದ್ರೆ ಇವತ್ತು ಜನರಿಗೆ ಏನಾಗಿದೆ ಅಂತಂದ್ರೆ, ನಮ್ಮಂಥವ್ರು ಈ ಧರ್ಮದ ಬಗ್ಗೆ ಭಾಷಣ ಮಾಡ್ತೇವೆ ಅಂತಂದ್ರೆ 100 ಜನ ಸೇರ್ತಾರೆ. ಅದೇ ನಮ್ಮ ಶ್ರೇಯಸ್ ಪಾಟೀಲ್ ಅಂತವ್ರು ಹೋಗಿ ಭಾಷಣ ಮಾಡ್ತಾರೆ ಅಂತಂದ್ರೆ 1000 ಜನ ಸೇರಿರ್ತಾರೆ. ಯಾವ್ದು ಯೋಚನೆ ಮಾಡ್ರಿ, ಯಾವ್ದು ಇವತ್ತು ಹೆಚ್ಚಿಗೆ ಓಡ್ತಾ ಇದೆ? ರಾಜಕಾರಣಿಗಳದ್ದು ಹೆಚ್ಚಿಗೆ ಓಡ್ತಾ ಇದೆ. ಹಂಗಾರೆ ಅವರು ಓಡಿಸಂಥವ್ರು ಅವ್ರಿಗೆ ಗೊತ್ತಿರಬೇಕು, ನಾನು ಯಾವುದನ್ನ ಹಿಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಯಾವುದನ್ನ ಹೇಳಿದ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಅವರಿಗೆ ಇವತ್ತು ಬೇಕಾಗಿದೆ. ಹಾಗಾಗಿ ಬಸವಣ್ಣನವರ ಅದೇ ಕಲ್ಪನೆಯಿಂದ ಅನುಭವ ಮಂಟಪವನ್ನು ತಂದು ಇಡೀ ನಾಡಿಗೆ ಒಂದು ಸಂದೇಶವನ್ನು ಕೊಟ್ಟಂಥವರು 12ನೇ ಶತಮಾನದಲ್ಲಿ. ಅಲ್ಲಿ ಯಾವುದೂ ಇರಲಿಲ್ಲರಿ, ಎಂಥ ಅದ್ಭುತವಾಗಿತ್ತು ಗೊತ್ತಾ ಅಲ್ಲಿ.
ನಿನ್ನ ಕುಲ ಯಾವುದು, ಗೋತ್ರ ಯಾವುದು, ಏನನ್ನು ಪ್ರಶ್ನೆಗಳು ಬರ್ತಾ ಇಲ್ಲ. ನಾವು ನೋಡ್ತಾ ಇದ್ದೀವಿ, ಸಿದ್ದರಾಮೇಶ್ವರ ಜಯಂತಿ ನೋಡ್ತಾ ಇದ್ದೀವಿ, ಅಂಬೇಗಡ ಚೌಡಯ್ಯ ಜಯಂತಿ ನೋಡ್ತಾ ಇದ್ದೀವಿ, ಕನಕ ಜಯಂತಿ ನೋಡ್ತಾ ಇದ್ದೀವಿ, ಅಂಬೇಡ್ಕರ್ ಜಯಂತಿ ಒಂದಿಷ್ಟು ಹೆಸರುವಾಸಿ ಆಗ್ತಾ ಇದೆ ಇವತ್ತಿನ ದಿನಗಳಲ್ಲಿ. ಎಲ್ಲ ಜಯಂತಿಗಳು ಅಷ್ಟೇ. ಇವತ್ತು ಒಂದು ಆಫೀಸಲ್ಲಿ ಒಂದು ಫೋಟೋ ಇಡೋದು, ಎರಡು ಹೂವು ಹಾಕೋದು, ಬರೋದು, ಇದಲ್ಲ ನಿಜವಾದ ಜಯಂತಿ ಅಲ್ಲ ಇದು. ಅವರ ಆದರ್ಶಗಳನ್ನು ಒಂದು ಕ್ಷಣನಾದರೂ ನಮ್ಮ ಜೀವನದಲ್ಲಿ ತೊಡಗಿಸಿಕೊಳ್ಳುವಂಥ ಅವಕಾಶಗಳು ಬಸವಣ್ಣನವರು ಅದಕ್ಕೆ ಹೇಳಿದರು, ಕಲಬೇಡ, ಕೊಲಬೇಡ, ಹುಸಿಯ ನುಡೆಯಬೇಡ, ಮುನಿಯಬೇಡ, ಅನ್ನರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲೂ ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಈ ಇವಿಷ್ಟನ್ನ ಜೀವನದಲ್ಲಿ ಯಾರು ಅಳವಡಿಸ್ಕೊಳ್ತಾನೆ ಅವನೇ ದೇವರಾಗ್ತಾನೆ, ಅವನೇ ಒಳ್ಳೆ ಮನುಷ್ಯನಾಗ್ತಾನೆ, ಒಳ್ಳೆ ಮಾನವೀಯತೆಯ ಮನುಷ್ಯನಾಗ್ತಾನೆ, ಉತ್ತಮ ವ್ಯಕ್ತಿ ಆಗ್ತಾನೆ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸ್ತಾ ಈ ಕಾರ್ಯಕ್ರಮಕ್ಕೆ ಬಂದಂಥ ತಮ್ಮೆಲ್ಲರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಅಧಿಕಾರಿ ವರ್ಗದವರು, ನಮ್ಮ ನಗರಸಭೆ ಮೇಯರ 6 ತಿಂಗಳಾಯ್ತು ಅನ್ಸುತ್ತಲ್ಲ ಆಯ್ಕೆಯಾಗಿದ್ದಾರೆ, ಅವರಿಗೆ ಹಾಸನ ನಗರದಲ್ಲಿ ಎಲ್ಲರನ್ನೂ ಒಗ್ಗೂಡಿಸುವಂಥ ಕೆಲಸವನ್ನು ಮಾಡಿ, ದಯಮಾಡಿ ನಾವಿಲ್ಲಿ ಹೇಳೋದಷ್ಟೇ, ಹಾಸನದಲ್ಲಿ ಸ್ವಲ್ಪ ಸ್ವಲ್ಪ ಹಿಂದೂ ಮುಸ್ಲಿಮ್ಸ್ ಗಲಾಟೆಗಳು ಆಗಾಗ ನಡೀತಾ ಇರ್ತವೆ. ನಾವೆಲ್ಲರೂ ಬಂಧುಗಳಿಗೆ ಹೇಳೋದಷ್ಟೇ, ಅತಿಯಾಗಿ ಅದನ್ನು ಹಚ್ಕೊಳ್ಳೋದು ಬೇಡ. ನಾವು ಅದನ್ನು ಯಾಕೆ ಅತಿಯಾಗಿ ಹಚ್ಕೊಳ್ತಾ ಇದ್ದೀವಿ ಅಂತ ಇವತ್ತು ಅರ್ಥ ಆಗ್ತಾ ಇಲ್ಲ. ಇವತ್ತು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಒಂದು 5ರಿಂದ 10 ಲಕ್ಷ ಪೊಲೀಸ್ ಇರ್ಬೋದು. ಜನಾಂಗದ ದೇಶ ಕೋಟಿಗಟ್ಟಲೆ ಇದ್ದಾರೆ ಜನಗಳು. 1 ಕೋಟಿಗಟ್ಟಲೆ ಜನ ಏನಾದ್ರು ಸ್ಟ್ರೈಕಿಗೆ ಎದ್ದು ಬಂದರೆ 10-20 ಲಕ್ಷ ಜನ ಪೊಲೀಸರು ಏನು ಮಾಡೋಕ್ಕೆ ಸಾಧ್ಯತೆ ಇದೆ ಯೋಚನೆ ಮಾಡಿ. ಹಾಗಾಗಿ ಧರ್ಮದ ನೆಲಗಟ್ಟಿನ ಮೇಲೆ ನಾವು ರಕ್ಷಣೆ ಪಡ್ಕೊಳ್ಬೇಕೇ ವಿನಃ ಇನ್ಯಾವುದೋ ಇಲಾಖೆಯಿಂದ ಅಲ್ಲ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಧರ್ಮದ ವಿಷಯಗಳನ್ನೇ ನಾವು ಅರ್ಥ ಮಾಡ್ಕೊಳ್ತಾ, ಬಹುಶಃ ನಮ್ಮ ಕಟ್ಟಾಯ ಶಿವಕುಮಾರ್ ಹೊಸ ಬೇಡಿಕೆ ನೀಡುತ್ತಾ ಇದ್ದಾರೆ. ಹಾಸನ ನಗರದಲ್ಲಿ ಒಂದು ಉತ್ತಮವಾದ ಸರ್ಕಲ್ಲಿಗೆ, ಜನಗಳಿಗೆ ಆಕರ್ಷಣವಾಗಿರುವಂಥ ಸರ್ಕಲ್ಲಿಗೆ ಬಸವೇಶ್ವರ ಪುತ್ಥಳಿ ಮತ್ತು ಬಸವೇಶ್ವರ ಹೆಸರನ್ನು ನಾಮಕರಣ ಮಾಡುವ ಮುಖಾಂತರ ಈ ಒಂದು ಜಯಂತಿ, ಇವತ್ತು ಈ ವರ್ಷದ ಜಯಂತಿ ಒಂದು ಹೊಸ ಮುನ್ನಡಿಯನ್ನು ಬರೀಲಿ, ಹೊಸ ಆದರ್ಶವನ್ನು ಪಾಲಿಸಲಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ.